ಈ ಕಾರ್ಯಕ್ರಮದ ಪ್ರಾಮುಖ್ಯತೆಯನ್ನು ತಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೇನೆ. ಫೆಬ್ರವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಕಟ್ಟಡದ ಭೂಮಿ ಪೂಜನ ಇದೇ ಜಾಗದಲ್ಲಿ ಸಾಂಗವಾಗಿ ತುಂಬ ಚಂದವಾಗಿ ನಡೆದು ಹೋಯಿತು. ಸಾವಿರಕ್ಕೂ ಹೆಚ್ಚು ಜನ ಬಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು ಆಗಿನ ಕಾಲದಲ್ಲಿ. ಜೊತೆಗೆ ಒಂದು ಸಣ್ಣ ಅಪೇಕ್ಷೆಯನ್ನು ಸಮಾಜ ಆಗ ಬಂದಂಥ ಎಲ್ಲರೂ ಈ ಕಟ್ಟಡ, ಈ ಶಾಲೆ ಮುಂದಿನ ವರ್ಷ ಪ್ರಾರಂಭ ಆಗಬೇಕು, ಈ ಹಿನ್ನೆಲೆಯಲ್ಲಿ ನಾವು ಇದರ ಕಾರ್ಯವನ್ನು ತಗೊಂಡ್ವಿ. ಈ ದಕ್ಷಿಣ ಕನ್ನಡ, ಅವಿಭಾಜ್ಯತ ದಕ್ಷಿಣ ಕನ್ನಡ ಅಥವಾ ಉಡುಪಿ ಜಿಲ್ಲೆಯ ಒಂದು ಪ್ರಾಕೃತಿಕ ವಿಶೇಷತೆ ಅಂದರೆ ಇಲ್ಲಿ ವರ್ಷಕ್ಕೆ ಮೂರು ತಿಂಗಳ ಮಳೆಗಾಲ, ಗೊತ್ತಿರೋ ವಿಷಯನೇ. ಅದಕ್ಕೆಲ್ಲದಕ್ಕೂ ಸಾಕಷ್ಟು ಸಿದ್ಧತೆ ಮಾಡಿದ್ರೂ ಈ ಭವ್ಯವಾದ ಕಟ್ಟಡ, ಇಲ್ಲಿನ ಈ ಒಂದು ವಾತಾವರಣ, ಈ ಎಲ್ಲವನ್ನು ತಗೊಂಡು ಒಂದು ವರ್ಷದೊಳಗೆ ಸುಮಾರು ಒಂದೂವರೆ ಲಕ್ಷ ಸ್ಕ್ವೇರ್ ಫೀಟ್ ಬಿಲ್ಡಿಂಗನ್ನು ನಿರ್ಮಾಣ ಮಾಡಿ ನಾವು ಇವತ್ತು ಸಮಾಜಕ್ಕೆ ಕೊಡ್ತಾ ಇದ್ದೀವಿ. ಇದಕ್ಕೆ ಕೇವಲ Rashtrotthana Parishat ಅಥವಾ ನಮ್ಮ ಬೆಂಗಳೂರಿನಿಂದ ಬಂದಂಥ ನಾವೆಲ್ಲರೂ ಕಾರಣ ಅಂತ ಹೇಳೋಕ್ಕಾಗಲ್ಲ. ಎಲ್ಲರ ಪ್ರಯತ್ನ ಇದೆ. ಒಂದು ರೀತಿಯಲ್ಲಿ ಹೇಳೋದಾದರೆ, ಎಷ್ಟು ಜನ ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ಗಾಯ ಮಾಡ್ಕೊಂಡಿರ್ಬೋದು, ಎಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಸಂಕಟಗಳನ್ನು ತೊಡಗಿಕೊಂಡಿರ್ಬೋದು. ತಾಯಂದರು ಆ ಸಿಮೆಂಟನ್ನು ಹೊತ್ಕೊಂಡು ಮಣ್ಣನ್ನು ಹೊತ್ಕೊಂಡು ಹೋಗ್ತಿರ್ಬೇಕಾದ್ರೆ ನಾನು ಅನೇಕ ಸಲ ನೋಡಿದ್ದೀನಿ, ಎಷ್ಟು ಸಲ ಕಾಲು ಜಾರಿ ಬಿದ್ದಿರ್ಬೋದು. ಆದರೆ ಆ ನೋವನ್ನು ಹೊಟ್ಟೆಯೊಳಗೆ ಹಾಕಿ ಈ ಒಂದು ಕಟ್ಟಡ ಚೆನ್ನಾಗಾಗಬೇಕು, ಇಲ್ಲಿ ಓದುವಂಥ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು, ಇಲ್ಲಿನ ಮಕ್ಕಳು ಮುಂದೆ ದೇಶಕ್ಕೆ ಒಂದು ಆಸ್ತಿ ಆಗಬೇಕು, ಈ ಒಂದೆಲ್ಲ ದೃಷ್ಟಿಯಿಂದ ನಾವೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದ್ವಿ. ರಾತ್ರಿ ಕೆಲಸ ಮಾಡಬೇಕಾಗಿ ಬಂತು, ಬೆಳಿಗ್ಗೆ ಬೇಗ ಎಬ್ಸಿ ಕೆಲಸ ಮಾಡ್ಲಿಕ್ಕೆ ಬಂತು, ರಾತ್ರಿ ಯಾವುದೋ ಲೋಡ್ ಬಂದಿದೆ ಖಾಲಿ ಮಾಡಬೇಕಂತ ಪರಿಸ್ಥಿತಿ ಬಂತು. ಪ್ರತಿ ಹಂತದಲ್ಲೂ ನಗನಗ್ತಾ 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 ನಾವು ಕೆಲಸ ಮಾಡಿದ್ವಿ. ನಾವು ಯಾರೂ ಬೇಸರದಲ್ಲಿ ಕೆಲಸ ಮಾಡಿಲ್ಲ. ಒಂದು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಸಂಭಾವನೆ ಅಥವಾ ಸಂಬಳ ಕೊಟ್ಟೆ ಕೊಡ್ತಾರೆ, ಅದಿರಲಿ, ಅದು ಒಂದು ಭಾಗ. ಆದರೆ ನಮ್ಮ ಮನಸ್ಸು, ಹೃದಯ ಇದನ್ನೆಲ್ಲ ತೊಡಗಿಸಿ ಈ ಕೆಲಸ ಮಾಡೋದು ಅಷ್ಟು ಸರಳವಾದ ವಿಷಯ ಅಲ್ಲ. ತಾವೆಲ್ಲರೂ ಸೇರಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನನಗೆ ಬಹಳ ಆನಂದ ಆಗ್ತಾ ಇದೆ. ನಾನು ಪ್ರತಿಯೊಂದು ಸಲ ಬಂದಾಗ್ಲೂ ಯಾರ್ಯಾರು ಏನೇನು ಕೆಲಸ ಮಾಡ್ತೀನಿ ಅಂತ ಎಲ್ಲರನ್ನೂ ಗಮನಿಸದಿದ್ರೂ ತಮ್ಮೆಲ್ಲರ ಪರಿಶ್ರಮವನ್ನು ನಾನು ನೋಡಬಲ್ಲೆ, ನೋಡಿದ್ದೇನೆ.
ಅನೇಕ ಸಲ ಹೃದಯ ತುಂಬಿ ಬರುತ್ತೆ ನಿಮ್ಮ ಪರಿಶ್ರಮದಿಂದ ಈ ಒಂದು ಕಟ್ಟಡ ಇಷ್ಟು ಸುಂದರವಾಗಿ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ, ಕಟ್ಟಡದ ವಾಸ್ತುಪೂಜೆ ಆಗ್ತಾ ಇದೆ. ಇಂಥ ಸಮಯದಲ್ಲಿ ನಾವು ಈಗಾಗಲೇ ಅನೇಕ ಕಡೆ ಕಟ್ಟಡಗಳನ್ನು ಮಾಡಿದಾಗ ನಾವು ಇಷ್ಟು ದೊಡ್ಡ ವೈಭವಪೂರ್ಣವಾದ ಕಾರ್ಯಕ್ರಮ ಮಾಡಲ್ಲ. ಆದರೆ ಇಲ್ಲಿ ನಮಗೊಂದು ಅನ್ನಿಸ್ತು, ಪೂಜ್ಯ ಸ್ವಾಮಿಗಳಿಂದ ತಮಗೆಲ್ರಿಗೂ ಆಶೀರ್ವಾದ ಮಾಡಬೇಕು, ಅವರ ಕೃಪಾ ಕಟಾಕ್ಷ ನಿಮಗೆಲ್ರಿಗೂ ದೊರಕಬೇಕು, ನೀವೆಲ್ಲ ಮುಂದಿನ ಜೀವನ ಜೀವನ ನಿಮಗೇನು ನಾವು ಮಾಡ್ತಾ ಇದ್ದೀವಿ ಇದು ಭಾಳ ಸಂತೋಷದಲ್ಲಿ ನೀವು ಬದುಕುವಂಗೆ ಆಗಬೇಕು. ಅದಕ್ಕೋಸ್ಕರ ನಿಮ್ಮ ಕೆಲಸಕ್ಕೆ ಕೃತಜ್ಞತೆಯನ್ನು ಸಲ್ಲಿಸೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ನಾವು ಯೋಚನೆ ಮಾಡಿದ್ದೀವಿ.